ಕಾರ್.
ಅಪ್ಪ.
ಹ್ಮ್.
ಪಪ್ಪ.
ಹ್ಮ್.
ಪಪ್ಪ.
ಹ್ಮ್.
ಪಾಪು.
ಪಾಪು.
ಬೈಕ್ ತೊಗೊಂಡೋಗೋಣ.
ಕೈ ತೆಗಿ, ಕೈ ತೆಗಿ, ಕೈ ಸಿಗತ್ತೆ.
ಎಲ್ಲಿಗೆ ಹೋಗೋಣ?
ದಾಡು.
ಎಲ್ಲಿಗೆ ಹೋಗೋಣ?
ದಾದಿ.
ಅದ ಎಲ್ಲಿಗೆ ಹೋಗೋಣ?
ಹ್ಞೂ ತೋ.
ಅತ್ತೆ.
ಹ್ಞೂ, ನಡಿ.
ಪಪ್ಪ. ಅಪ್ಪ. ಪಾಪ.
ಬಿಡು ಯಪ್ಪ.
ಎಲ್ಲಿಗೆ ಹೋಗೋಣಪ್ಪಾಜಿ?
ದಾಡು.
ಅದೇ ಕಾರ್ ತೊಗೊಂಡು ಎಲ್ಲಿಗೆ ಹೋಗೋಣ?
ದಾದಿ.
ಇವತ್ತೊಂದು ಖುಷಿಯಾದ ವಿಷಯ ಅಂತ ಹೇಳ್ಬೋದು. ಯಾಕಂದ್ರೆ ಚಂದಂದು ರಿಸಲ್ಟು ಇವತ್ತು. ರಿಸಲ್ಟ್ ನೋಡಿಕೊಂಡು ಅವನದು ಅಡ್ಮಿಷನ್ ಡೇಟ್ ಕೇಳ್ಕೊಂಡು ಬಂದ್ರಾಯ್ತು ಅಂತ ನಾನು ನಮ್ಮ ಮನೆಯವರು ಚಂದು ಚಿರಂತ್ ಸೇರಿ ಹೊಂಟಿದ್ವಿ. ಇವತ್ತು ನಮ್ಮ ಮನೆಯವ್ರದ್ದು ಸೆಕೆಂಡ್ ಶಿಫ್ಟ್ ಇತ್ತು, ಬೆಳಗ್ಗೆನೇ ಹೊಂಟಿದ್ವಿ. ಹೋಗೋ ಮುಂದೆ ಸುಮ್ಮನೆ ಇವತ್ತು ಹನುಮ ಜಯಂತಿ ಇರೋದಕ್ಕೋಸ್ಕರ ಒಂದು ಸ್ವಲ್ಪ ಶಾವ್ಗೆ ಪಾಯಸ ಮಾಡಿದ್ದೆ, ಅದನ್ನು ತಿನ್ಕೊಂಡು ಹೋಗಿದ್ವಿ. ಯಾಕಂದ್ರೆ ನಮ್ಮ ಚಿರಂತನ್ ಸಾರಿ ನಮ್ಮ ಚಂದಂದು ರಿಸಲ್ಟ್ ಬಂತು ಅಂದ್ರೆ ನಾವು ಅವನಿಗೇನಂದ್ರೆ ಪಾರ್ಟಿ ಕೊಡಿಸ್ಬೇಕು. ಅವ್ನು ಫಸ್ಟ್ ಬಂದಿದ್ದ ಅಂದ್ರೆ ಅವನೇನು ಹೇಳ್ತಾನೆ ಅದನ್ನು ನಾವು ಕೊಡಿಸ್ಬೇಕು, ಇಲ್ಲಾಂದ್ರೆ ಅವ ಏನಂದ್ರೆ ಜಗಳನ ಮಾಡ್ತಾನೆ. ಅದಕ್ಕೆ ಅವನ ಕಾರಲ್ಲಿ ಇಬ್ಬರು ಹಾಡು ಹಚ್ಚಿದ್ಕೋಸ್ಕರ ಅವ ಚಂದು ಡ್ಯಾನ್ಸ್ ಮಾಡತ್ತಾನಂತ ಚಂದನ ಜೊತೆ ಸೇರಿ ಚಿರಂತು ಮಾಡತ್ತಿದ್ದ. ನಾವಿರೋ ಪ್ಲೇಸಿಂದ ಒಂದು ಫಿಫ್ಟೀನ್ ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಚಂದನ್ ಸ್ಕೂಲು. ಅದಕ್ಕೆ ರಿಸಲ್ಟ್ ನೋಡಿಕೊಂಡು ಅಡ್ಮಿಷನ್ದು ಕೇಳ್ಕೊಂಡು ಬರಬೇಕು ಅಂತ ಹೊಂಟಿದ್ವಿ. ಅವ್ನು ಫುಲ್ ಡಲ್ ಇದ್ದ, ಯಾಕಂದ್ರೆ ಇವಾಗ ಒಂದು ಫಿಫ್ಟೀನ್ ಡೇಸ್ ಆಗಿತ್ತು ಸ್ಕೂಲ್ ರಜೆ ಕೊಟ್ಟು. ಫಿಫ್ಟೀನ್ ಡೇಸ್ ಆದಮೇಲೆ ರಿಸಲ್ಟ್ ಅಲ್ಲ, ಅದಕ್ಕೆ ನಮ್ಮ ಮ್ಯಾಮ್ ಏನಂತಾರೋ ಏನೋ ಏನಂತಾರೋ ಏನೋ ಅಂತೇಳಿ ಭಯ ಬೀಳತ್ತಿದ್ದ. ಇವಾಗ ಇದು ಚಂದನ್ ಸ್ಕೂಲ್, ಇದು ಎಂಟ್ರೆನ್ಸು. ನಾನೇ ಇಲ್ಲೇ ದೇವ್ರದ್ದು ವಿಗ್ರಹಗಳನ್ನು ಇಟ್ಟಿದ್ರು ಅಂತ ಅದನ್ನೊಂದು ಹಾಗೆ ವಿಡಿಯೋ ಮಾಡಿಕೊಂಡೆ. ಇವಾಗ ಅದನ್ನು ಅವ್ರ ಪಪ್ಪ ಹೇಳತ್ತಿದ್, ನಾವು ನನಗೆ ಭಯ ಆಗತೈತೆ ಅಲ್ಲಿ ಮ್ಯಾಲೆ ನಮ್ಮ ಮ್ಯಾಮ್ ಹತ್ರ ಹೋದಾಗ ಏನು ಮಾತಾಡಬೇಕು ಅಂಥೇಳಿ.
ನಮಸ್ತೆ ಮ್ಯಾಮ್ ಅಂತ ಹೇಳ್ಬೇಕು.
ನಾನು ಅವನದು ರಿಸಲ್ಟು ಬೋರ್ಡ್ ಮೇಲೆ ಮೆನ್ಷನ್ ಮಾಡಿರ್ತಾರೆ, ಅದನ್ನು ನಾನು ವೀಡಿಯೋ ಹಾಕ್ತೀನಿ. ಅದ್ರ ಚಂದಂದು ನೇಮು ಚೇಂಜ್ ಐತಿ, ಅವ್ನ್ದು ಎಷ್ಟು ಪರ್ಸೆಂಟೇಜ್ ಬಂದೈತಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ಅವ್ನ ಪಾರ್ಟಿ ಏನು ಕೊಟ್ವಿ ಅಂದ್ರೆ ಅವನಿಗೆ ದೋಸೆ ಪಾರ್ಟಿ ಕೊಡ್ಬೇಕಿತ್ತು ನಾವು. ಅದು ಹಂಗೆ ಹೆಂಗೂ ಲೇಟ್ ಆಗಿತ್ತು ಅಂಥೇಳಿ ಹೊರಗನ ಊಟ ಮಾಡಿಕೊಂಡು ಬಂದ್ವಿ. ಯಾಕಂದ್ರೆ ಎರಡು ಗಂಟೆಗೆ ಅವ್ರ ಡ್ಯೂಟಿ ಇತ್ತು, ನಮ್ಗೆ ಬಂದು ಅಡುಗೆ ಮಾಡೋಕ್ಕೆ ಟೈಮ್ ಸಿಗ್ಲಾರ್ಕ ಅಲ್ಲೇ ಊಟ ಮಾಡಿಕೊಂಡು ಬಂದ್ವಿ. ಆದರೆ ಎನಿ ಟೈಮ್ ನಮ್ಮ ಚಂದುಗೆ ಏನಂದ್ರೆ ಯಾವ ಟೈಮ್ ಹೋದರೂ ಅವ್ನಿಗೆ ಕೊಡಿಸ್ಬೇಕಾಗಿದ್ದು ನಾವು ದೋಸೆನೇ. ಅದೇ ಅವ್ನು ಅವ್ನು ಫಸ್ಟ್ ಬಂದಿದ್ದಕ್ಕೋಸ್ಕರ ನಾವು ದೋಸೆ ಪಾರ್ಟಿ ಮಾಡೋದಾಯ್ತು. ಅವ್ನ ಅವನಿಂದ ಎಲ್ರಿಗೂ ದೋಸೆ ಪಾರ್ಟಿ. ಅದೇ ಚಂದುಗ ಎಷ್ಟು ಪರ್ಸೆಂಟೇಜ್ ಬಂದೈತಿ, ಚಂದುನ ಹೆಸರು ಚೇಂಜ್ ಇರೋದು ಏನು ಅಂಥೇಳಿ ಕಂಡು ಹಿಡೀರಿ. ಅಂದ್ರೆ ಚಂದುಂದು ಎಷ್ಟು ಪರ್ಸೆಂಟೇಜ್ ಅನ್ನೋದು ಗೊತ್ತಾಗತ್ತೆ. ಅವನು ಎನಿ ಟೈಮ್ ಅವನು ಫಸ್ಟ್ ಬಂದ ಅಂದ್ರೆ ನಮಗೆ ಮೊದಲೇ ಮನ್ಯಾಗ ಹೇಳ್ಕೊಂಡು ಕರ್ಕೊಂಡು ಹೋಗಿರ್ತಾನೆ, ನಾನು ಫಸ್ಟ್ ಬಂದೆ ಅಂದ್ರೆ ನನಗೆ ನೀವು ಇದನ್ನು ಕೊಡಿಸ್ಬೇಕು ಅಂತ. ಹೋದ ಸಲ ಎಫ್ ಎ ಅಲ್ಲಿ ಅವ್ನು ಫಸ್ಟ್ ಬಂದಿದ್ದಕ್ಕೆ ಅವ್ನಿಗೆ ಸ್ಮಾರ್ಟ್ ವಾಚ್ ಕೊಡಿಸಿತ್ತು. ಪ್ರತಿ ಸಲನೂ ಒಂದೊಂದು ಕೊಡಿಸ್.